ಆ
S I T S I T Revanna
S I T Revanna
ತಂಡ ಈಗ H D Revanna ಅವ್ರನ್ನ ಬಂಧನ ಮಾಡಿದ್ದಾರೆ
ಅವ್ರನ್ನ ವಶಕ್ಕೆ ತೆಗೆದುಕೊಂಡಿದೆ sir.
ನಾನು ಪೊಲೀಸ್ನವ್ರಿಗೆ ಕೇಳಿದೆ, ನಾವು ಇದರಲ್ಲಿ ಇಂಟರ್ಫಿಯರ್ ಆಗಲ್ಲ, ಯಾಕಂತ ಕಾನೂನು ರೀತಿಯ ಕ್ರಮ ತಗೋಬೇಕು.
ಸರ್.
ಅವರು ಆಂಟಿಸಿಪೇಟರಿ ಬೈಲ್ ಮೂವ್ ಮಾಡಿದ್ರಂತೆ ಯಾವುದೋ ಕಿಡ್ನಾಪ್ ಕೇಸ್ನಲ್ಲಿ. ಆಂಟಿಸಿಪೇಟರಿ ಬೈಲ್ ಸಿಕ್ಕಲಿಲ್ಲ, ವಜಾ ಆಗೋಯ್ತು ಅವ್ರ ಆಂಟಿಸಿಪೇಟರಿ ಬೈಲು. ಅದಕ್ಕೆ ಅವ್ರನ್ನ ಕಸ್ಟಡಿಗೆ ತಗೊಂಡಿರ್ಬೇಕು ಅಂತ ಅನಿಸುತ್ತೆ.
ಓಕೆ ಓಕೆ
ಸರ್ ಸರ್ ಕಿಡ್ನಾಪ್ ಆದಂತಹ ಮಹಿಳೆ ಕೂಡ ತೋಟದ ಮನೇಲಿ ಸಿಕ್ಕಿದ್ದಾರೆ ಸರ್.
ಆ
ಈಗ ಕಿಡ್ನಾಪ್ ಆದಂತಹ ಮಹಿಳೆ ಕೂಡ ತೋಟದ ಮನೇಲಿ
ತೋಟದ ಮನೆಯಲ್ಲಿ ಸಿಕ್ಕಿದ್ದಾರೆ ಸರ್ ಕಿಡ್ನಾಪ್ ಆದಂತ ಮಹಿಳೆ.
ಗೊತ್ತಿಲ್ಲ, ನಾನು ಇನ್ನೂ ಪೊಲೀಸ್ನವ್ರ ಜೊತೆ ಮಾತಾಡಿಲ್ಲ, ಇಲ್ಲಿ ಬಂದ್ಬಿಟ್ಟಿದ್ದೆ, ಪೊಲೀಸ್ನವ್ರ ಜೊತೆ ಮಾತಾಡಿ.
ಸಿಕ್ಕಿದ್ದಾಳೆ ಸರ್.
ಓಕೆ
ಸರ್, ಮಾಜಿ ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜ್ ಅವರು ಮಾತನ್ನ ಹೇಳ್ತಿದ್ದಾರೆ ಸರ್. ಈಗ prajwal revanna ಅವರು ನೇರವಾಗಿ ಕೋರ್ಟಿಗೆ ಬಂದು ಸರೆಂಡರ್ ಆಗ್ತಾರೆ ಅಂತ.
ಸರೆಂಡರ್ ಆಗ್ತಾರೆ.
ಆ
ಪುಟ್ಟರಾಜ್ ಅವರು ಮಾಜಿ ಎಂ ಎಲ್ ಎ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಯಾರು?
ಪುಟ್ಟರಾಜು ಮಾಜಿ ಎಂ ಎಲ್ ಎ,
ಪುಟ್ಟರಾಜು ಪುಟ್ಟರಾಜು ಸರ್,
ಯಾವ ಪುಟ್ಟರಾಜು
ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ.
Melukote Melukote sir, J J D S J D S
ಅವರು? ಲಾಯರ ಲಾಯರ ಅವರು? ಹಾಂ,
S I T Revanna
I T Revanna.
ತಂಡ ಈಗ H D Revanna ಅವ್ರನ್ನ ಬಂಧನ ಮಾಡಿದ್ದಾರೆ
ಅವ್ರನ್ನ ವಶಕ್ಕೆ ತೆಗೆದುಕೊಂಡಿದೆ sir.
ನಾನು ಪೊಲೀಸ್ನವ್ರಿಗೆ ಕೇಳಿದೆ, ನಾವು ಇದರಲ್ಲಿ ಇಂಟರ್ಫಿಯರ್ ಆಗಲ್ಲ, ಯಾಕಂತ ಕಾನೂನು ರೀತಿಯ ಕ್ರಮ ತಗೋಬೇಕು.
ಸರ್.
ಅವರು ಆಂಟಿಸಿಪೇಟರಿ ಬೈಲ್ ಮೂವ್ ಮಾಡಿದ್ರಂತೆ ಯಾವುದೋ ಕಿಡ್ನಾಪ್ ಕೇಸ್ನಲ್ಲಿ. ಆಂಟಿಸಿಪೇಟರಿ ಬೈಲ್ ಸಿಕ್ಕಲಿಲ್ಲ, ವಜಾ ಆಗೋಯ್ತು ಅವ್ರ ಆಂಟಿಸಿಪೇಟರಿ ಬೈಲು. ಅದಕ್ಕೆ ಅವ್ರನ್ನ ಕಸ್ಟಡಿಗೆ ತಗೊಂಡಿರ್ಬೇಕು ಅಂತ ಅನಿಸುತ್ತೆ.
ಓಕೆ
ಸರ್ ಸರ್ ಕಿಡ್ನಾಪ್ ಆದಂತಹ ಮಹಿಳೆ ಕೂಡ ತೋಟದ ಮನೇಲಿ ಸಿಕ್ಕಿದ್ದಾರೆ ಸರ್.
ಆ
ಈಗ ಕಿಡ್ನಾಪ್ ಆದಂತಹ ಮಹಿಳೆ ಕೂಡ ತೋಟದ ಮನೇಲಿ
ತೋಟದ ಮನೆಯಲ್ಲಿ ಸಿಕ್ಕಿದ್ದಾರೆ ಸರ್ ಕಿಡ್ನಾಪ್ ಆದಂತ ಮಹಿಳೆ.
ಗೊತ್ತಿಲ್ಲ, ನಾನು ಇನ್ನೂ ಪೊಲೀಸ್ನವ್ರ ಜೊತೆ ಮಾತಾಡಿಲ್ಲ, ಇಲ್ಲಿ ಬಂದ್ಬಿಟ್ಟಿದ್ದೆ, ಪೊಲೀಸ್ನವ್ರ ಜೊತೆ ಮಾತಾಡಿ.
ಸಿಕ್ಕಿದ್ದಾಳೆ ಸರ್.
ಓಕೆ
ಸರ್, ಮಾಜಿ ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜ್ ಅವರು ಮಾತನ್ನ ಹೇಳ್ತಿದ್ದಾರೆ ಸರ್. ಈಗ prajwal revanna ಅವರು ನೇರವಾಗಿ ಕೋರ್ಟಿಗೆ ಬಂದು ಸರೆಂಡರ್ ಆಗ್ತಾರೆ ಅಂತ.
ಸರೆಂಡರ್ ಆಗ್ತಾರೆ.
ಆ
ಪುಟ್ಟರಾಜ್ ಅವರು ಮಾಜಿ ಎಂ ಎಲ್ ಎ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಯಾರು?
ಪುಟ್ಟರಾಜು ಮಾಜಿ ಎಂ ಎಲ್ ಎ,
ಪುಟ್ಟರಾಜು ಪುಟ್ಟರಾಜು ಸರ್,
ಯಾವ ಪುಟ್ಟರಾಜು
ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ.
Melukote Melukote sir, J J D S J D S.
ಅವರು? ಲಾಯರ ಲಾಯರ ಅವರು? ಹಾಂ.